ಹುಣ್ಣಿಮೆ ಹುಟ್ಟೋದೇ ಇವಳ ಕಣ್ಣಲ್ಲೇ ಬೀಸಿದೆ ತಂಗಾಳಿ ಹೋದ.
ಪ್ರೀತಿಯ ಕಂಪ ಸೂಸುವ
ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ಸೇರಿದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇಂದು ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಪ್ರತಿ ವರ್ಷ 14 ನವೆಂಬರ್ ಎಂದು ಮಕ್ಕಳ ದಿನಾಚರಣೆ ಆಚರಿಸಲಾಗುವುದು. ಯಾಕಂದರೆ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಎಂದು ಆಚರಿಸಲಾಗುವುದು. ನಾವು ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಮಕ್ಕಳ ಜೊತೆಗೆ ಆಚರಿಸುತ್ತಿದ್ದೀವಿ.
ಎಲ್ಲರಿಗೂ ಜವಾಹರ್ಲಾಲ್ ನೆಹರು ರವರ ಜನ್ಮದಿನಾಚರಣೆಯ ಶುಭಾಶಯಗಳು. ಮುಗ್ಧ ಮನಸ್ಸಿನ ಮೊಗ್ಗುಗಳೇ, ಮುಗ್ಧತೆಯ ತೋಟದಲ್ಲಿ ಅರಳುವ ಹೂವುಗಳೇ, ಬಣ್ಣದ ಭೇದ ಭಾವವರಿಯದ ಪ್ರೀತಿಯ ಕಂಪು ಸೂಸುವ ನಗುವ ಕಂದಮ್ಮಗಳೇ, ಮುಂದಿನ ಭವಿಷ್ಯದ ಮುಡಿಗೆ ವಿರಾಜಮಾನವಾಗಿ ರಾರಾಜಿಸಲು ಕಾದಿರುವ ಚಿಣ್ಣರೇ, ನಿಮ್ಮೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನವೆಂಬರ್ ತಿಂಗಳು ಅತ್ಯಂತ ಮಹತ್ವದ ಮಾಸವಾಗಿದೆ. ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಈಗ ನವೆಂಬರ್ 14ರಂದು ಮಕ್ಕಳ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲು ಸಿದ್ಧರಾಗಿದ್ದೇವೆ. ಈ ದಿನದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಮಕ್ಕಳ ದಿನಾಚರಣೆಯ ಬಗ್ಗೆ ಹೇಳುವುದಾದರೆ, ಇಂದಿನ ಮಕ್ಕಳೇ ನಾಡಿನ ಪ್ರಜೆಗಳು. ಮಕ್ಕಳೇ ನಮ್ಮ ದೇಶದ ನಿಜವಾದ ಆಸ್ತಿ. ನಮ್ಮ ಸಮಾಜದ ಭವಿಷ್ಯವನ್ನು ರೂಪಿಸುವ ಮಕ್ಕಳ ಮಹತ್ವವನ್ನು ತಿಳಿಸುವ ದಿನವೇ ಮಕ್ಕಳ ದಿನಾಚರಣೆಯಾಗಿದೆ. ಮಕ್ಕಳ ಪ್ರತಿಭೆ, ಕನಸುಗಳು ಹಾಗೂ ಸಾಮರ್ಥ್ಯವನ್ನು ತಿಳಿಸುವ ದಿನವಾಗಿದೆ. ಭಾರತದಲ್ಲಿ ಮಕ್ಕಳ ದಿನವನ್ನು ಪ್ರತಿ ನವೆಂಬರ್ 14ರಂದು ಆಚರಿಸಲಾಗುತ್ತದೆ. ಇದು ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ಜನ್ಮದಿನ ಮಕ್ಕಳ ದಿನವಾಗಿ ಆಚರಿಸಲಾಗುತ್ತದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಜವಾಹರ್ಲಾಲ್ ನೆಹರು ಮೊದಲನೆಯ ಭಾರತದ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಎಲ್ಲರಿಗೂ ನಮಸ್ಕಾರಗಳು. ನಾವು ನಮ್ಮ ದೇಶದ ಮೊದಲ ಪ್ರಧಾನಿಯಾದ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಚಿಲ್ಡ್ರನ್ಸ್ ಡೇ ಆಗಿ ಆಚರಿಸುತ್ತೇವೆ.
ಹುಣ್ಣಿಮೆ ಹುಟ್ಟೋದೇ ಇವಳ ಕಣ್ಣಲ್ಲೇ ಬೀಸಿದೆ ತಂಗಾಳಿ ಹೋದಲ್ಲೇ ಸುಮ್ಮನೆ ಕೊಲ್ಲುತ್ತಾಳೆ ನಿಂತಲ್ಲೇ ಹೆಂಗೆಂಗಿದ್ದೆ ಹೆಂಗಾಗೋದೆ ಅಯ್ಯೋ ರಾಮ ರಾಮ. ಗುರುವಾರ
ಯಮಶ್ರೀ ತಳ್ಬಿಡು ಯಮಶ್ರೀ.
ಹೊರಟಿದ್ದೆ.
ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.
Cut to Monu creation YouTube channel. ಯಾರೆಲ್ಲ ನನ್ನ 100+ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವ್ರಿಗೆಲ್ಲ ತುಂಬ thanks. ಇನ್ನೂ ಸಬ್ಸ್ಕ್ರೈಬ್ ಮಾಡೋರು ಇದ್ದಾರಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ವಾವ್. ಹಂಗೆ ಆಡ್ತಾರೆ ಗೊತ್ತಾ ನೀವು ಒದ್ದಾಕ್ಬಿಡ್ತೀನಿ.
ಹ್ಯಾಪಿ ಚಿಲ್ಡ್ರನ್ಸ್ ಡೇ ಎಲ್ರಿಗೂ. ಕ್ಲಾಪ್ ಮಾಡ್ರ ಜೋರಾಗಿ. ಏ, ಹತ್ರ ಹೋಗೋ, ವಿಡಿಯೋಗೆ ಬರ್ಬೇಕಲ್ವಾ?
ಅದು ಫಸ್ಟ್ ಆಯ್ತು ಬಿಡು.
ಬಿಡ, ಆಯ್ತಾಯ್ತು, ಕಟ್ ಇದು ಹಿಂದಕ್ಕೆ ಬಾರೋ ಕುಳ.
ಸಾರಿ ಕಣ್ರು, ಯಾರ್ಯಾರು ಕಾಲಿಗೆ ತಗುಲಿಸ್ತಾ ಇದೀನಿ, ಹಿಡ್ಕೊಳ್ರಿ ಕೈಯ.
ಗೋಲ್ಡಲ್ಲಿ ಇಕ್ಕಿದ್ರಲ್ಲ, ಅದಕ್ಕೆ ಅನ್ಸುತ್ತೆ.
ಕೃಷ್ಣ, ಕೃಷ್ಣ ಬಂದಿಲ್ಲ ಇರೆ. ಹೇಮಶ್ರೀ, ಹಿಡ್ಕೊಳಮ್ಮ ಕೈ.
ಕೃಷ್ಣ.
ಹ್ಯಾಪಿ ಚಿಲ್ಡ್ರನ್ಸ್ ಡೇ ಎಲ್ರಿಗೂ.
Happy Children's Day.
Cut ಮಾಡ್ಲಾ? ಫುಲ್ ವಿಡಿಯೋ ಮಾಡ್ಲಾ? ಎಲ್ರಿಗೂ ತಿನ್ಸೆ ಸ್ವಲ್ಪ ಸ್ವಲ್ಪ, ಆಮೇಲೆ ಕಟ್ ಮಾಡಿಕೊಡಿವ್ರಂತೆ. Happy Children's Day.
Happy Children's Day, happy Children's Day, happy Children's Day, happy Children's Day.
ಎಲ್ಲ ತಿಂದಾದ್ಮೇಲೆ ಡ್ಯಾನ್ಸು, ಮಸ್ತಿ, ಗೇಮು ಎಲ್ಲ, ಓಕೆನಾ?
Children's Day.
ಒಂದು
Happy Children's Day. Happy Children's Day. Happy Children's Day, Mushri.
ಓಕೆನಾ?
100 ಸಬ್ಸ್ಕ್ರೈಬರ್ಸ್ದು. ಅಯ್ಯೋ, ಮಕ್ಕಳಿಗೆಲ್ಲ ಬಡ್ಕೊಂಡೆ ಅನ್ಸುತ್ತೆ.
ಸಾಕು ಬಿಡು ಅದು.
ಅಕ್ಕ, ನಾವೇ ತಿನ್ಸ್ಬೇಕಲ್ವಾ?
ಏ, ಎಲ್ಲರೂ ತಿನ್ಸ್ಬೇಡಿ, ಸಾಕು. ಒಬ್ರು ತಿನ್ಸಿ ಎಲ್ರ ಕಡೆಯಿಂದ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ಮೋನಿಶಾ ಅಕ್ಕ. ಏ, ಬಳಿಬೇಡ ಕಣ.
ಏಯ್, ಬರಿಬೇಡ ಕಣೋ, ಅಕ್ಕ ಹೇಳಿರ್ಲಿಲ್ವಾ? ಅಕ್ಕ, ಇವ್ರಿಗೂ ಬಂದ್ಬಿಡಿ.
ಸರಿ, ಓಕೆ.
ಆಯ್ತು, ಆಯ್ತು, ಬಳ್ಳಿ. ಅಕ್ಕ, ಈ ಕಡೆ ನೋಡಿ ನಾನು ಹೆಂಗ್. ಆಯ್ತು ಬಳ್ಳಿ. ಆಯ್ತು ಬಳ್ಳಿ ಅಕ್ಕ. ಓ ಅಕ್ಕ, ಬಳೀರಿ.
ಏ, ಸಾಕು ಸಾಕು, ಮತ್ತೆ ಗಲೀಜು ಮಾಡ್ಕೋಬೇಡಿ.
ಬಿಡ, ಸಾಕು ಬಿಡು.
ಇವತ್ತು ನಮ್ಮ ಟ್ಯೂಷನಲ್ಲಿ ಮೋಕ್ಷಿತ, ಮೋಕ್ಷಿತ, ಆರಾಧ್ಯ ವಾನಕಾವಲಯ ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. Please welcome.
ಅಯ್ಯೋ.
ಮಾಡಿ ಮಾಡಿ, ಸ್ಟಾರ್ಟ್ ಮಾಡಿ.
ಮೋಕ್ಷಿತ ಮತ್ತು ಯೋಕ್ಷಿತ ಆರಾಧ್ಯ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, thanks. ಇವಾಗ ನೆಕ್ಸ್ಟು ನೂತನ್ನು, ಆರ್ಯನು ಮತ್ತು ಕುಶಾಲು ತಮಟೆ ಬೀಟಿಗೆ ಬರ್ತಿದ್ದಾರೆ.
Welcome them.
Welcome. Nutan, Aryan, Kushal ಅವ್ರ ಡ್ಯಾನ್ಸ್ ಚೆನ್ನಾಗಾದ್ರು. ಪೃಥ್ವಿ ದ್ವಾಪರ ಸಾಂಗ್ನ ಹಾಡಕ್ಕೆ ಬರ್ತಿದ್ದಾರೆ. Please welcome.
ಅಪರಾಧಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ, ಹಾಡಲಿ ಹಾಡಲು ಮಾತಲಿ ಹೇಳಲು
ಸಾಧ್ಯವೇ ಇಲ್ಲದ ರಾಗಮಾಲಿ.
ಸಖಿ ಸಖಿ ನಾ ಉಪಸಿ, ಸುಖಿ ಸುಖಿ ನಾ ಮೋಹಿಸಿ, ನೀನೇ
ನೀನೇ ನನ್ನ
ಪ್ರೇಯಸಿ.
ಜೇನ ದನಿಯೋಳೆ ಮೀನ
ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲಂದಿದೆ, ಬೇರೆ ದಾರಿನೇ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ.
ನಾನು Thank you.
Prithvi ಚೆನ್ನಾಗಿ ಸಾಂಗ್ ಆಡಿದ್ದಾರೆ, ಅವರಿಗೆ thanks. Please. Nutan, Kushal ಮತ್ತು ಕೃಷ್ಣ ಪೈಲ್ವಾನ್ ಸಾಂಗಿಗೆ ಡ್ಯಾನ್ಸ್ ಆಡ್ತಾರೆ. Please welcome.
Appu ಮುಂದೆ ಬಂದಾಡ ಒಂಚೂರು. ವಿಕಾಸ್. ಬರ್ಲಿ ಜೋಶು. ಅಡಿ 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 ಅಡಿ. ಕ್ಲಾಪ್ ಮಾಡ್ರೆ ಅವ್ರಿಗೆ. ಸಾಕು. Thank you.
Thank you, thank you guys.